ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪತಿಯ ಜೊತೆ ಹೇಗಿರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾಳೆ. ಪತಿಯ ಜೊತೆ ಹಾಸ್ಯ ಪರಿಹಾಸ ಹಾಸ ಬಿಟ್ಟು ಅನವಶ್ಯಕವಾಗಿ ಎಂದೂ ನಗುವುದಿಲ್ಲ. ಆಗಾಗ್ಗೆ ಮನೆಯ ಬಾಗಿಲ ಮುಂದೆ ನಿಲ್ಲುವುದಿಲ್ಲ. ಮನೆಯ ಹತ್ತಿರವಿದ್ದರೂ ಹೂದೋಟ ಮೊದಲಾದವುಗಳಲ್ಲಿ ಒಬ್ಬಳೇ ತಿರುಗಾಡುವುದಿಲ್ಲ. ನೀಚ ಪುರುಷರೊಂದಿಗೆ ಮಾತನಾಡುವುದಿಲ್ಲ. ಯಾವಾಗಲೂ ಸಂತೋಷದಿಂದಿರುತ್ತೇನೆ. ಇನ್ನೊಬ್ಬರ ವಿಷಯದಲ್ಲಿ ತಲೆ ಹಾಕುವುದಿಲ್ಲ. ಯಾವಾಗಲೂ ಹೆಚ್ಚಿಗೆ ನಗುವುದಾಗಲಿ ಸಿಟ್ಟು ಮಾಡಿಕೊಳ್ಳುವುದಾಗಲಿ ಮಾಡುವುದಿಲ್ಲ. ಪತಿಯನ್ನು ಬಿಟ್ಟು ಇರುವುದು ನನಗೆ ಎಳ್ಳಷ್ಟೂ ಇಷ್ಟವಿಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಪತಿಯ ಪ್ರವಾಸದಲ್ಲಿ ಪತ್ನಿಯ ಕರ್ತವ್ಯ ಹೇಳ್ತಾ ಇದ್ದಾಳೆ. ನನ್ನ ಪತಿಯು ಬೇರೆ ಊರಿಗೆ ಹೋದಾಗ ನಾನು ಹೂಗಳ ಅಲಂಕಾರವಾಗಲಿ ಇತರೆ ಹೆಚ್ಚಿನ ಅಲಂಕಾರವಾಗಲಿ ಮಾಡಿಕೊಳ್ಳುವುದಿಲ್ಲ. ವ್ರತ ನಿಯಮಗಳನ್ನು ಆಚರಿಸುತ್ತಾ ಸಂಯಮದಿಂದ ಇರುತ್ತೇನೆ. ಮುಂದಿನ ವ್ಯವಹಾರ ಹೇಳ್ತಾಳವಳು. ಮುಂದಿನ ವಿಷಯ ಆಹಾರ ವ್ಯವಹಾರ. ನನ್ನ ಪತಿಯು ಯಾವುದನ್ನು ತಿನ್ನುವುದಿಲ್ಲವೋ, ಯಾವುದನ್ನು ಕುಡಿಯೋದಿಲ್ಲವೋ ಅಥವಾ ಯಾವುದೇ ಅವರಿಗೆ ಸೇರುವುದಿಲ್ಲವೋ ಅಂತಹ ಎಲ್ಲ ವಸ್ತುಗಳನ್ನು ಪರಿತ್ಯಾಗ ಮಾಡುತ್ತೇನೆ. ಯಚ್ಚ ಭರ್ತಾವತಿ ವಪಿ ಚ ಬತಿ ಯಚ್ ಭರ್ತಾನ್ ಸೇವತೆ ಯಚ ನಾಸ್ನಾತಿ ಮೇ ಭರ್ತಾ ಸರ್ವತದ್ ವರ್ಜಯಾಮ್ಯಹಂ. ಶಾಸ್ತ್ರದಲ್ಲಿ ಯಾವ ರೀತಿ ಹೇಳಿದೆಯೋ ಅದೇ ರೀತಿಯಾಗಿರ್ತೇನೆ. ಯಾವಾಗಲೂ ಸ್ವಾಭಾವಿಕ ಅವಶ್ಯಕ ಆಭೂಷಣ ವಸ್ತ್ರಗಳಿಂದ ಅಲಂಕೃತಳಾಗಿ ಅವರ ಮನಸ್ಸಿಗೆ ಸಂತೋಷದಾಯಕಳಾಗುತ್ತಾ ಅವರ ಸೇವೆಯನ್ನು ಮಾಡ್ತೇನೆ. ಪತಿಯ ಆಶ್ರಯದಲ್ಲಿಯೇ ಸ್ತ್ರೀಯು ಇರುವುದು ಸನಾತನ ಧರ್ಮವಾಗಿದೆ. ಏಕೆಂದರೆ ಪತಿಯೇ ಆಕೆಯ ದೇವರು. ಅವಳಿಗೆ ಪತಿಯನ್ನು ಬಿಟ್ಟು ಬೇರೆ ಯಾರೂ ಅವಳ ರಕ್ಷಕರು ಅಲ್ಲ. ಇಂತಹ ಪತಿಗೆ ಯಾವ ಸ್ತ್ರೀಯು ಅಪ್ರ ಅಪ್ರಿಯವನ್ನು ಬಯಸುವಳು? ಮತ್ತು ಇಂತಹ ಪ್ರಿಯವನ್ನು ಬಯಸುವಂತಹ ಪತಿಯನ್ನು ಯಾವ ಪತಿಯು ತಿರಸ್ಕರಿಸುವನು? ಪ್ರತ್ಯಾ ಪ್ರತ್ಯಾಕ್ರಯೋ ಹಿ ಮೇಧ ಮೇ ಧರ್ಮೋ ವಾತಃ ಸ್ತ್ರೀಣಾಂ ಸನಾತನಃ ಸದೇವ ಸಾಗತಿರ್ನಾನ್ಯ ತಸ್ಯ ಕಾ ವಿಪ್ರಿಯಂ ಚರೇತ್. ನಾನು ಯಾವಾಗಲೂ ನನ್ನ ಮನಸ್ಸನ್ನು ನನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ನನ್ನ ಪತಿ ಮಾಡುವ ಪೂಜೆ, ಪುನಸ್ಕಾರ, ದಾನ, ನೈವೇದ್ಯ, ವೈಶ್ವದೇವ, ಸ್ಥಾಲಿಪಾಕ ಯಜ್ಞ, ಗುರುಹಿರಿಯ ಸೇವೆ, ನಿಯಮ ಇತ್ಯಾದಿಗಳನ್ನು ಚೆನ್ನಾಗಿ ತಿಳಿದುಕೊಂಡು ಅವರಿಗೆ ಅನುಕೂಲವಾದ ವ್ಯವಹಾರ ಮಾಡುತ್ತಾ ಪ್ರಾತಃ ಕಾಲದಿಂದಲೂ ಅವರ ಸೇವೆಯಲ್ಲಿ ನಿರತಳಾಗಿರುತ್ತೇನೆ. ಈ ಸೇವೆಯೇ ಅವರ ಪ್ರೀತಿಯನ್ನು ಗಳಿಸುವ ಮುಖ್ಯ ಸಾಧನವಾಗಿದೆ. ಈ ಪ್ರೀತಿ ಅವರನ್ನು ವಶದಲ್ಲಿಟ್ಟುಕೊಳ್ಳುವ ದಿವ್ಯ ಮಂತ್ರವಾಗಿದೆ. ಮತ್ತೆ ಹೇಳ್ತಾಳೆ, ಪತಿಯ ಪ್ರೀತಿಕರವಾದ ಕಾರ್ಯ. ಪತಿಯನ್ನು ಸಂತೋಷಪಡಿಸುವಂತೆ ಅವರಿಗೆ ಪ್ರೀ ಅವರ ಪ್ರೀತಿಗೆ ಪಾತ್ರರಾದ ಗುರುಹಿರಿಯರನ್ನು, ಪರಿವಾರದವರನ್ನು ನನ್ನ ವ್ಯವಹಾರದಿಂದ ಸಂತೋಷಪಡಿಸಲು ಪ್ರಯತ್ನಿಸುವೆ. ವೀರಮಾತೆಯು, ಸತ್ಯವಾದಿನಿಯು, ಪೂಜ್ಯಳು, ಪೃಥ್ವಿ ಸಮಾನ ಕ್ಷಮಾಶೀಲಳು ಆದ ಕುಂತಿಯ ಸೇವೆಯಲ್ಲಿ ಯಾವಾಗಲೂ ನಿರತಳಾಗಿರುತ್ತೇನೆ. ನಿತ್ಯಂ ಮಾರ್ಯಾಮಹಂ ಕುಂತಿ ವೀರಸ್ ವೀರಸೂಂ ಸತ್ಯವಾದಿನೀಂ ಸ್ವಯಂ ಚ ಪರಿಚರಿ ಪರಿಚರಾಮೇತ್ಯಾ ಮೇತ್ಯಾಂ ಪಾನಾಚ್ಛಾದನ ಭೋಜನೈಹಿ. ನಿತ್ಯವೂ ನಮ್ಮ ಮನೆಯಲ್ಲಿ ಎಂಟು ಸಾವಿರ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ರು ಬ್ರಾಹ್ಮಣರು. ಎಂಬತ್ತೆಂಟು ಸಾವಿರ ಸ್ನಾತಕರು ನಮ್ಮನ್ನು ಆಶ್ರಯಿಸಿದ್ದಾರೆ ಆಶ್ರಯಿಸಿದರು. ಹತ್ತು ಸಾವಿರ ಬ್ರಹ್ಮಚಾರಿ ಹಾಗೂ ಸನ್ಯಾಸಿಗಳು ನಮ್ಮಿಂದ ಪೋಷಿತರಾಗಿದ್ದರು. ಅವರೆಲ್ಲರ ಯೋಗಕ್ಷೇಮವನ್ನು ನಾನು ಪತಿಗಳಿಗೆ ಸಂತೋಷವಾಗುವಂತೆ ನೋಡ್ಕೊಳ್ತಾ ಇದ್ದೆ. ಮನೆಯ ಪ್ರತಿಯೊಂದೂ ಕಾರ್ಯದಲ್ಲಿಯೂ ಲಕ್ಷ್ಯ ವಹಿಸ್ತಾ ಇದ್ದೆ. ನಮ್ಮ ಅರಮನೆಯಲ್ಲಿ ಒಟ್ಟು ಒಂದು ಲಕ್ಷ ಸೇವಕ ಸೇವಿಕೆಯರಿದ್ದರು. ಆದರೂ ಅವರೆಲ್ಲರ ಹೆಸರು, ಅವರ ಮುಖಚರ್ಯೆ, ಅವರ ಮಾತು, ವ್ಯವಹಾರ ಇವುಗಳ ಸರಿಯಾದ ಜ್ಞಾನ ನನಗೆ ಇತ್ತು. ಅವರು ಮಾಡಿದ ಹಾಗೂ ಮಾಡದ ಕಾರ್ಯಗಳು ನನಗೆ ಗೊತ್ತಾಗದೆ ಹೋಗ್ತಾ ಇರಲಿಲ್ಲ.
ನನ್ನ ಪತಿಗಳ ಪ್ರತಿಯೊಂದು ಪ್ರವಾಸದಲ್ಲಿ ಲಕ್ಷಾವಧಿ ಆನೆ, ಕುದುರೆ, ರಥ, ಆಯುಧ, ಆಹಾರ, ಸೇವಕರು ಇತ್ಯಾದಿಗಳ ವ್ಯವಸ್ಥೆಯನ್ನು ಸ್ವಯಂ ನಾನೇ ನಿಂತು ನೋಡಿಕೊಳ್ತಾ ಇದ್ದೆ. ಇದು ನನ್ನ ನಿಶ್ಚಿತ ಕೆಲಸವಾಗಿತ್ತು. ಶತಮಶ್ಚ ಸಹಸ್ರಾಣಿ ದಶನಾಗಾಯುತಾನಿ ಚ ಯುಧಿಷ್ಠಿರ ಸಾನುಯಾತ್ರಿ ಯಾತೀಂದ್ರ ಇಂದ್ರಪ್ರಸ್ಥ ನಿವಾಸನಃ ಏತದ್ದಾತ್ ಏತದ್ದಾತ್ತ ಸಾನು ತದಾ ರಾಜ್ಞೇಯನ್ಮ ಹೇಂ ಪರ್ಯಪಾಲಯತ್ ಯೇಷಾಂ ಸುಖ ಯೇಷಾಂ ಸಖಾವಿಧಿಂ ಚೈವ ಪದಿಶಾಮಿ ಪ್ರದಿಶಾಮಿ ಶೃಣೋಮಿ ಚ. ನಾನೇ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇದ್ದೆ. ಹಣದ ವ್ಯವಹಾರ. ನನ್ನ ಪತಿಗಳು ಗೃಹಿಣಿಯಾದ ನನಗೆ ಹಣದ ಕಾಸಿನ ಮಂತ್ರಿಯಾಗಿ ನಿಯಮಿಸಿದ್ದರಿಂದ ಮನೆಯ, ರಾಜ್ಯದ ಆಯ, ವ್ಯಯ ಮತ್ತು ಉಳಿತಾಯವಾಗುತ್ತಿದ್ದ ಎಲ್ಲದರ ವ್ಯವಹಾರವನ್ನು ನಾನೊಬ್ಬಳೇ ನೋಡ್ಕೊಳ್ತಾ ಇದ್ದೆ. ಸರ್ವಂ ರಾಜ್ಞಂ ಸಮುದಯ ಮಾಯಂಚ ವ್ಯಯಮೇವ ಚ ಏಕಾಂ ವೇದ್ಮಿ ಕಲ್ಯಾಣಿ ಪಾಂಡವಾನಾಂ ಯಶಸ್ವಿನಿ. ಸತ್ಯಭಾಮೆ, ಇದೆಲ್ಲ ನಾನು ನನ್ನ ದೊಡ್ಡಸ್ತಿಕೆ ಹೇಳಿಕೊಳ್ಳಲು ಹೇಳ್ತಾ ಇಲ್ಲ, ಹೇಳಿಲ್ಲ ಹೊರತು ಪ್ರಜೆಗಳ ಸಂಪರ್ಕ ಕಾರ್ಯದಲ್ಲಿ ಆಸಕ್ತರಾದ ಅವರ ಜವಾಬ್ದಾರಿ ಹಾಗೂ ಭಾರವನ್ನು ಕಡಿಮೆ ಮಾಡಲು ನಾನು ಈ ಕಾರ್ಯವನ್ನು ವಹಿಸಿಕೊಂಡಿದ್ದೇನೆ. ಇದು ನನ್ನ ಗೃಹಿಣಿಯ ಕರ್ತವ್ಯ ಅಲ್ಲೇನೋ? ಈ ರೀತಿಯಾಗಿ ಕಷ್ಟಕರವಾದ ಆ ಕಾರ್ಯವನ್ನು ನಾನು ನನ್ನ ಸುಖಭೋಗಗಳನ್ನು ತ್ಯಜಿಸಿ ಹಗಲೂ ರಾತ್ರಿ ಈ ಭಾರವನ್ನು ಸರಿಯಾಗಿ ನಿರ್ವಹಿಸ್ತಾ ಇದ್ದೆ. ತಮಹಂ ಭಾರಮಾಸಕ್ತ ಮನಾದೃಶ್ಯಂ ದುರಾತ್ಮಭಿಃ ಸುಖಂ ಸರ್ವಂ ಪತಿ ಪರಿತ್ಯಜ್ಯ ರಾತ್ರ್ಯಹಾನಿ ಷಟಾಮವೈ. ಧರ್ಮದ ಪೂರ್ಣ ಆಚರಣೆಯ ಮಾಡುವ ನನ್ನ ಪತಿಗಳ ಕೋಶಾಗಾರವು ವಿವಿಧ ವಿವಿಧ ಸಂಪತ್ತುಗಳಿಂದ ಹಾಗೂ ರತ್ನಗಳಿಂದ ತುಂಬಿ ಪರಿಪೂರ್ಣವಾದ ಸಮುದ್ರದಂತೆ ಅಕ್ಷಯವಾಗಿದ್ದು ಅದರ ಸರಿಯಾದ ಲೆಕ್ಕ ನನಗೆ ಗೊತ್ತಿತ್ತು. ಅದೃಶ್ಯಂ ವರುಣ ಸೇವ್ಯ ನಿಧಪೂರ್ಣಮಿಮೋದಧೀಂ ಏಕಾಹ ಏಕಾಹರ ವೇದ್ಮಿಕೋಶಂ ವೈ ಪತೀನಾಂ ಧ ಪತೀನಾಂ ಧವ ಧರ್ಮಚಾರಿಣೀಂ. ಇಂತಹ ಭಕ್ತಿ ಮತ್ತು ಸೇವೆ ಅವರನ್ನು ವಶೀಕರಿಸುವ ಮಂತ್ರವಲ್ಲವೇ? ಇದೇ ನನಗೆ ಗೊತ್ತಿರುವ ಮಂತ್ರವಾಗಿದೆ. ಇದನ್ನು ಕೇಳಿ ಕೃಷ್ಣನ ಪತ್ನಿಯಾದ ಸತ್ಯಭಾಮೆಯು, ದ್ರೌಪದಿ, ನಿನ್ನ ಮುಖದಿಂದ ಮಹಾನ್ ಪತಿವ್ರತಾ ಧರ್ಮವನ್ನು ಹೊರಡಿಸಬೇಕೆಂಬ ಉದ್ದೇಶದಿಂದಲೇ ಈ ರೀತಿಯನ್ನು ಪ್ರ ಈ ರೀತಿ ಪ್ರಶ್ನೆಯನ್ನು ಮಾಡಿದೆ ನಾನು. ನಾನೇನು ಮೊದಲು ಕೇಳಿದಂತೆ ಮಾಟ ಮಂತ್ರ ಔಷಧಿಗಳಲ್ಲಿ ವಿಶ್ವಾಸ ಇಡುವುದಿಲ್ಲ. ಏಕೆಂದರೆ ಅಣ್ಣನ ಅನುಗ್ರಹ, ಅಣ್ಣನಾದ ಶ್ರೀಕೃಷ್ಣನ ಅನುಗ್ರಹ ಹಾಗೂ ಪ್ರೀತಿಗೆ ಪಾತ್ರಳಾದ ನನಗೆ ಅವುಗಳ ಅವಶ್ಯಕತೆ ಇಲ್ಲ. ಅವರಿಬ್ಬರ ಸಂವಾದವನ್ನು ಕೇಳುತ್ತಿದ್ದ ಅಲ್ಲಿದ್ದ ಪಾಂಡವರ ಪತ್ನಿಯರು, ಮುನಿಪತ್ನಿಯರು ಇಂದು ಶ್ರೇಷ್ಠ ಜ್ಞಾನವನ್ನು ಪಡೆದು ಧನ್ಯವಾದವೆಂದು ಆನಂದಾಶ್ರುಗಳ ಹೊಳೆಯನ್ನು ಹರಿಸ್ತಾರೆ. ದ್ವೈತವನದ ಆಶ್ರಮದಲ್ಲಿ ಪಾಂಡವರು ವಾಸ ಮಾಡಿದಾಗ ಧೃತರಾಷ್ಟ್ರನ ಅಳಿಯನಾದ ಜಯದ್ರಥನು ಕಾಶಿರಾಜನಾದ ಕೋಟಿ ಎಂಬುವನ ಜೊತೆಯಲ್ಲಿ ಇನ್ನೊಂದು ಮದುವೆಯಾಗಲು ಸಾಳ್ವ ದೇಶಕ್ಕೆ ಹೊರಟಿದ್ದ. ದಾರಿಯಲ್ಲಿ ಪಾಂಡವರ ಆಶ್ರಮ ಐದು ಜನ ಪಾಂಡವರು ಬೇಟೆಗೋಸ್ಕರ ಹೋಗಿದ್ದರು. ಆಶ್ರಮದಲ್ಲಿರುವ ದ್ರೌಪದಿಯನ್ನು ನೋಡಿ ಹೇಗೂ ಒಬ್ಬಳೇ ಇದ್ದಾಳೆ, ಈ ಸುಂದರಿಯನ್ನು ಅಪಹರಿಸಬಹುದು ಎಂದು ತನ್ನ ಮಿತ್ರ ಕೋಟಿಯನ್ನು ದ್ರೌಪದಿಯ ಹತ್ತಿರ ಕಳುಹಿಸಿ, ವನವಾಸಿಗಳ ಜೊತೆಗಿದ್ದೇನು ಮಾಡ್ತೀಯಾ, ನನ್ನ ಮಹಾರಾಣಿಯಾಗಿ ಬಾಳಲು ಬಾ, ನನ್ನ ರಥವನ್ನು ಏರು ಎಂದು ಹೇಳಿ ಕಳುಹಿಸಿದನು. ದ್ರೌ ದ್ರೌಪದಿಯು ನಿರಾಕರಿಸಿದಾಗ ಅವನವಳ ಕೈ ಹಿಡಿಯಲು ಬಂದನು. ದ್ರೌಪದಿಯು ಅವನನ್ನು ನೂಕಿದಾಗ ಕೆಳಗೆ ಬಿದ್ದು ಮೂರ್ಛೆ ಹೋಗ್ತಾನೆ. ಎಚ್ಚರಗೊಂಡು ಮತ್ತೆ ಪುನಃ ಮುಂದೆ ಬಂದಾಗ ಜಯದ್ರಥ ಮತ್ತು ಕೋಟಿಕಾಶ್ಯನಿಗೆ ನನ್ನ ಗಂಡಂದಿರ ಗಂಡಂದಿರೇ ಬುದ್ಧಿ ಕಲಿಸಲಿ ಎಂದು ವಿಚಾರ ಮಾಡಿ ಧೌಮ್ಯರಿಗೆ, ನೀವು ನಿಮ್ಮ ಅಗ್ನಿಯನ್ನು ತೆಗೆದುಕೊಂಡು ಬನ್ನಿ ತೆಗೆದುಕೊಂಡು ನನ್ನ ಹಿಂದೆ ಬನ್ನಿ. ದುಷ್ಟ ಜಯದ್ರಥ, ಇನ್ನು ಮುಂದೆ ನೀನು ಸುಖವಾಗಿ ಬಾಳಲಾರೆ ಎಂದು ಹೇಳಿ ಅವರಿಬ್ಬರ ಸ್ಪರ್ಶವನ್ನು ಬಯಸದೆ ರಥವನ್ನು ಏರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಆಶ್ರಮಕ್ಕೆ ಹಿಂದಿರುಗಿದ ಪಾಂಡವರು ದಾಸಿಯಿಂದ ಘಟನೆ ತಿಳಿದು, ನಡೆದ ಘಟನೆಯನ್ನು ತಿಳಿದು ಜಯದ್ರಥನು ಹೋದ ದಾರಿಗೆ ವೇಗವಾಗಿ ನಡೆದು ಹೋಗ್ತಾರೆ. ಸ್ವಲ್ಪ ದೂರ ಹೋಗಿ ಭೀಮಸೇನ ಭೀಮಸೇನ ಎಂದು ಕೂಗುತ್ತಾ ರಥದ ಹಿಂದೆ ಓಡುತ್ತಿರುವ ಧೌಮ್ಯರನ್ನು ಕಾಣ್ತಾರೆ ಕಂಡರು. ಆಗ ರಥದಲ್ಲಿ ಜಯದ್ರಥನನ್ನು ಕಂಡರು. ಒಮ್ಮೆಲೆಯೇ ಸಿಂಹಗರ್ಜನೆ ಮಾಡುತ್ತಾ ಜಯದ್ರಥನ ಮೇಲೆ ಆಕ್ರಮಣ ಮಾಡ್ತಾರೆ. ಆಗ ದ್ರೌಪದಿಯು ರಥದಿಂದ ಕೆಳಗಿಳಿದು ಧೌಮ್ಯರೊಡನೆ ಆಶ್ರಮಕ್ಕೆ ತೆರಳುತ್ತಾಳೆ. ಪಾಂಡವರು ಜಯದ್ರಥನ ಸೈನ್ಯವನ್ನು ನಾಶಪಡಿಸಲು ಪ್ರಾರಂಭ ಮಾಡ್ತಾರೆ. ಆಗ ಭೀಮಸೇನನು ಮೊಟ್ಟ ಮೊದಲು ಕಾಶಿಯ ಅಧಿಪತಿಯಾದ ಕೋಟಿಯ ತಲೆಯನ್ನು ಕತ್ತರಿಸಿ ಕೊಂದು ಹಾಕ್ತಾನೆ. ದುಷ್ಟನಾದ ಅವನು ತಮಸ್ಸಿಗೆ ಹೋಗ್ತಾನೆ. ತನ್ನ ಸೈನ್ಯವೆಲ್ಲ ಭೀಮಾರ್ಜುನನಿಂದ ನಾಶವಾದ ಮೇಲೆ ಜಯದ್ರಥನು ರಥದಿಂದ ಪಲಾಯನ ಮಾಡ್ತಾನೆ. ಆಗ ಭೀಮಾರ್ಜುನರು ಧರ್ಮರಾಜ ನಕುಲ ಸಹದೇವರನ್ನು ಹಿಂದೆ ಕಳುಹಿಸಿ ಜಯದ್ರಥನನ್ನು ಬೆನ್ನಟ್ತಾರೆ. ಅರ್ಜುನನು ಬಾಣದಿಂದ ಅವನ ರಥವನ್ನು ಮುರಿದು ಹಾಕ್ತಾನೆ. ಜಯದ್ರಥನು ರಥದಿಂದ ಜಿಗಿದು ಓಡಲು ಪ್ರಾರಂಭಿಸಿದಾಗ ಭೀಮಸೇನನು ಅವನನ್ನು ಹಿಡಿದು ಕೈಕಾಲುಗಳಿಂದ ಅವನನ್ನು ಚೆನ್ನಾಗಿ ಥಳಿಸಿ ಕಟ್ಟಿ ಆಶ್ರಮಕ್ಕೆ ಕರೆತಂದು ದ್ರೌಪದಿಯ ಕಾಲಿಗೆ ಹಾಕ್ತಾರೆ. ಆಗ ಧರ್ಮರಾಜನು ಧೃತರಾಷ್ಟ್ರನ ಮಗಳು ದುಶ್ಶಲ ಎಷ್ಟಾದರೂ ನಮ್ಮ ತಂಗಿ, ಅವಳ ಗಂಡನಾದ ಇವನನ್ನು ಕೊಂದರೆ ಅವಳು ವಿಧವೆಯಾಗುವಳು, ಕೆಟ್ಟ ಕೆಲಸ ಮಾಡಿದ್ದಾನೆ, ಆದರೂ ಅಳಿಯ ಬಿಟ್ಟು ಬಿಡಿ ಅಂತ ಹೇಳ್ತಾನೆ. ಕೊನೆಗೆ ಜಯದ್ರಥನು ನಾನು ತಪ್ಪು ಮಾಡಿದೆ, ಇಂದಿನಿಂದ ನಾನು ದ್ರೌಪದಿಯ ದಾಸನು ಎಂದು ತಲೆಬಾಗಿ ಬೇಡಿಕೊಂಡಾಗ ಅವನ ಕೂದಲನ್ನು ಕತ್ತರಿಸಿ ಐದು ಶಿಖಾಗಳನ್ನು ಮಾಡಿ ಬಿಡುಗಡೆ ಮಾಡ್ತಾರೆ. ಅವನು ಅತ್ಯಂತ ಅಪಮಾನಿತನಾಗಿ ಅಲ್ಲಿಂದ ಓಡಿ ಹೋಗ್ತಾರೆ. ಪಾಂಡವರು ಸುಖವಾಗಿರಲು ಪ್ರಾರಂಭ ಮಾಡ್ತಾರೆ. ಅವರು ಅಲ್ಲಿರುವಾಗ ಮಾರ್ಕಂಡೇಯರು ಅವರ ಆಶ್ರಮಕ್ಕೆ ಬರ್ತಾರೆ.
ಅನೇಕ ರಾಜರ ಚರಿತ್ರೆಯನ್ನು, ಐತಿಹಾಸಿಕ ಘಟನೆಗಳನ್ನು ಮೂರು ಥರದ ಭಾಷೆಯಲ್ಲಿ ಹೇಳ್ತಾರೆ. ಅಲ್ಲಿ ಬಂದ ದೇವತೆಗಳು, ಋಷಿಗಳು ಕೂಡ ಈ ತ್ರಿವಿಧ ಭಾಷೆಯಲ್ಲಿ ಪ್ರವಚನ ಮಾಡಿದರು. ಈ ಮೂರು ಭಾಷೆ ಎಂದರೆ ಸಮಾಧಿ ಭಾಷೆ, ದರ್ಶನ ಭಾಷೆ, ಗುಹ್ಯ ಭಾಷೆ. ಸಮಾಧಿ ಭಾಷೆ ಎಂದರೆ ವ್ಯವಹಾರದಲ್ಲಿ ಪ್ರಚಲಿತ ಇರುವ ಭಾಷೆಯಲ್ಲಿ ವಿವರಣೆಯನ್ನು ಮಾಡೋದು. ಸುಲಭವಾದ ಸಂಸ್ಕೃತ ಭಾಷೆಯಲ್ಲಿ ಯಾವುದೇ ಗೂಢಾರ್ಥ ಇಲ್ಲದೆ ವರ್ಣಿಸುವುದಕ್ಕೆ ಸಮಾಧಿ ಭಾಷೆ ಅಂತಾರೆ. ಇನ್ನು ದರ್ಶನ ಭಾಷೆ. ದರ್ಶನ ಭಾಷೆ ಎಂದರೆ ವಿವಿಧ ತತ್ವಜ್ಞಾನಿಗಳ ಅಭಿಪ್ರಾಯಗಳು. ಅದು ಮೂರು ರೀತಿಯಾಗಿದೆ. ಒಂದು ದರ್ಶನ ಭಾಷೆ ಅಂದರೆ ತಾತ್ವಿಕ ವಿಚಾರಗಳು. ಎರಡನೆಯದು ಪರದರ್ಶನ ಭಾಷಾ. ಇದರಲ್ಲಿ ನಮಗೆ ಸಮ್ಮತವಾದ ಸಮ್ಮತವಾಗದಿದ್ದರೂ ಬೇರೆ ಬೇರೆ ಮತಗಳ ಅಂದರೆ ಶಿವ ಸರ್ವೋತ್ತಮ, ಗಣಪತಿ ಸರ್ವೋತ್ತಮ ಇತ್ಯಾದಿ ಹೇಳುವ ವಿಚಾರಗಳನ್ನು ಸಂಗ್ರಹಿಸಲಾಗ್ತದೆ. ಮೂರನೆಯದು ಲೋಕದರ್ಶ ಭಾಷಾ. ಜಗತ್ತಿನಲ್ಲಿ ಆಯಾ ಹಳ್ಳಿಗಳಲ್ಲಿ, ನಗರಗಳಲ್ಲಿ ಪ್ರಚಲಿತವಾದ ಆದರೆ ಪೂರ್ತಿ ಸತ್ಯವಲ್ಲದ ಕಿಂವದಂತಿಗಳಿಂದ ಯುಕ್ತವಾದ ಘಟನೆಗಳು ಹಾಗೂ ಕಥೆಗಳು. ಇನ್ನು ಮೊದಲನೆಯದಾದ ದರ್ಶನ ಭಾಷಾ ಅಂದರೆ ತತ್ವಜ್ಞಾನದ ವಿಚಾರಗಳು ಅವು ವೇದಾನುಕೂಲವಾದುದರಿಂದ ಗ್ರಾಹ್ಯವೇ ಆಗಿದೆ. ಪರದರ್ಶನ ಭಾಷೆಯ ಅದು ಪ್ರತಿವಾದಿಗಳ ಸಿದ್ಧಾಂತವಾದ್ದರಿಂದ ಅದು ಗ್ರಾಹ್ಯವಾಗುವುದಿಲ್ಲ. ಇನ್ನು ಮೂರನೇದು ಮೂರನೇದಾದ ಲೋಕದರ್ಶನ ಭಾಷೆಯಲ್ಲಿ ಕೂಡ ಕೆಲವು ಕಲ್ಪಾ ಕಲ್ಪನಾತ್ಮಕವಾದವಾಗಿಯೂ ಅಥವಾ ವಿಶ್ವಾಸಾದಿಗಳಿಂದ ಕೂಡಿದವು ಇರುತ್ತವೆ. ಹೀಗಾಗಿ ಪರದರ್ಶನ ಭಾಷಾ ಹಾಗೂ ಲೋಕದರ್ಶನ ಭಾಷೆ ಇವುಗಳಲ್ಲಿ ಹೇಳಿದ ಘಟನೆ ಹಾಗೂ ಕಥೆಗಳ ಕಥೆಗಳ ಅಭಿಪ್ರಾಯವು ಮೂಲತತ್ವಕ್ಕೆ ವಿರುದ್ಧವಾದಾಗ ಅವುಗಳನ್ನು ಸ್ವೀಕರಿಸುವ ಅವಶ್ಯಕತೆ ಇಲ್ಲ. ಇಂತಹ ಅನೇಕ ಸಂದರ್ಭಗಳು ಮಹಾಭಾರತದಲ್ಲಿ ಬರುತ್ತವೆ. ಕೊನೆಯದು ಗುಹ್ಯ ಭಾಷಾ. ಇದು ಅತ್ಯಂತ ಸಾಂಕೇತಿಕವಾಗಿರುತ್ತದೆ. ಜ್ಞಾನಿಗಳ, ಗುರುಗಳ ಸಹಾಯವಿಲ್ಲದೆ ಈ ಶ್ಲೋಕಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಉದಾಹರಣೆಗೆ, ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಉಪದೇಶ ಮಾಡುವಾಗ, ಧರ್ಮರಾಜ, ಐದು ವಸ್ತುಗಳು ದೇವರ ಪೂಜೆಗೆ ಅತ್ಯಂತ ಪವಿತ್ರವಾದವುಗಳು ಎಂದು ಹೇಳುತ್ತಾ ಕೆಳಗಿನ ಶ್ಲೋಕವನ್ನು ಹೇಳ್ತಾರೆ. ಹೀಗೆ ನಾ ಹೇಳುವಂಥ ಶ್ಲೋಕವನ್ನು: ಉಚ್ಚಿಷ್ಟಂ ಶಿವನಿರ್ಮಾಲ್ಯಂ ವಮನಂ ಶವಕ ಶವಕರ್ಪಟ ಕಾಕವಿಷ್ಟಾ ಸಮುತ್ಪನ್ನ ಸಮುತ್ಪನ್ನಂ ಪಂಚ ಐತೆ ಪಂಚಯೇತೆ ಅತಿ ಪತಿತ್ರತಕಃ ಪವಿತ್ರತಃ ಹೇಳ್ತಾರೆ. ಅಂದರೆ ಉಚ್ಚಿಷ್ಟ ಎಂದರೆ ಎಂಜಲು, ಶಿವನಿರ್ಮಾಲ್ಯ ಅಂದರೆ ರುದ್ರದೇವರಿಗೆ ಏರಿಸಿದ ನಿರ್ಮಾಲ್ಯವಾದ ನೀರು, ಹಾಲು, ಬಿಲ್ವಪತ್ರೆ, ಹೂಗಳು. ಮೂರನೆಯದು ವಮನಂ ಅಂದರೆ ವಾಂತಿ ಮಾಡಿಕೊಂಡಂತಹ ವಸ್ತು ಅಥವಾ ಬಾಯಿಯಿಂದ ಹೊರತೆಗೆದ ವಸ್ತು. ನಾಲ್ಕನೇ ಶವಕರ್ಪಟ ಅಂದರೆ ಮೃತ ಶರೀರಕ್ಕೆ ಹೊದಿಸಿದ ಬಟ್ಟೆ. ಐದನೇದು ಕಾಕವಿಷ್ಟ ಸಮುತ್ಪನ್ನಂ ಅಂತಂದರೆ ಕಾಗೆ ಮಲದಿಂದ ಹುಟ್ಟಿದ ವಸ್ತು. ಈ ಐದು ವಸ್ತುಗಳು ಅತ್ಯಂತ ಪವಿತ್ರವೆಂದು ಭೀಷ್ಮಾಚಾರ್ಯ ಹೇಳ್ತಾ ಇದ್ದಾರೆ. ನೀವೇ ಹೇಳ್ರಿ, ನಾವು ನೀವು ಇಂತಹ ಹೊಲಸನ್ನು ದೇವರಿಗೆ ಏರಿಸುತ್ತೇವೆಯೇ? ದೇವರ ಪೂಜೆಗೆ ಉಪಯೋಗಿಸುತ್ತೇವೆ? ಹಾಗಾದರೆ ಇದರ ಅರ್ಥವೇನು ತಿಳ್ಕೊಳ್ಳಿ. ಎಂಜಲು ಎಂದರೆ ಕರು ಕುಡಿದ ನಂತರ ಹಿಂಡಿದ ಹಸುವಿನ ಹಾಲು. ಶಿವನಿರ್ಮಾಲ್ಯ ಎಂದರೆ ಶಂಕರನ ತಲೆಯಿಂದ ಬಂದ ಗಂಗಾ ನದಿ. ವಮನ ಅಂತಂದರೆ ಜೇನು ನೊಣಗಳು ಹೂವಿನ ರಸವನ್ನು ಬಾಯಿಂದ ಸಂಗ್ರಹ ಮಾಡಿ ಅದನ್ನು ಜೇನು ಹುಟ್ಟಿನಲ್ಲಿ ಬಾಯಿಂದ ಹೊರಹಾಕುತ್ತವೆ, ಅಂದರೆ ಜೇನುತುಪ್ಪ. ನಾಲ್ಕನೇದು ಶವಕರ್ಪಟ. ಶವಕ್ಕೆ ಹೊದಿಸಿದ ಬಟ್ಟೆ ಎಂದರೆ ರೇಷ್ಮೆ ಬಟ್ಟೆ. ರೇಷ್ಮೆ ಹುಳ ತನ್ನ ಸುತ್ತಲೂ ರೇಷ್ಮೆ ದಾರವನ್ನು ಸುತ್ತಿಕೊಂಡು ಅದರೊಳಗೆ ಸತ್ತು ಹೋಗ್ತದೆ. ಆಮೇಲೆ ಆ ದಾರ ತೆಗೆದು ಬಟ್ಟೆ ಮಾಡಲಾಗ್ತದೆ. ಐದನೇದು ಕಾಗೆಯ ಮಲದಿಂದ ಹುಟ್ಟಿದ ಪದಾರ್ಥವೆಂದರೆ ಅಶ್ವತ್ಥ ವೃಕ್ಷ. ಕಾಗೆಯು ಅಶ್ವತ್ಥ ವೃಕ್ಷದ ಬೀಜವನ್ನು ನುಂಗಿ ವಿಸರ್ಜನೆ ಮಾಡ್ತದೆ. ಆ ಹೊರಬಂದ ಬೀಜದಿಂದ ಹುಟ್ಟಿದ ಅಶ್ವತ್ಥ ವೃಕ್ಷವನ್ನು ಎಲ್ಲರೂ ಪೂಜಿಸುವರು. ಇಂತಹ ಸಾಂಕೇತಿಕ ರಹಸ್ಯ ಶ್ಲೋಕಗಳು ಮಹಾಭಾರತದಲ್ಲಿ ಸಾವಿರಾರು ಇವೆ.
ಉಳಿದ ವಿಚಾರವನ್ನು ನಾಳೆ ದಿವಸ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಕ್ತಿ. ಶ್ರೀಕೃಷ್ಣ ಅರ್ಪಣಮಸ್ತು. ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.